ತಿಪಟೂರು ನಗರದ ಬಸವೇಶ್ವರ ನಗರದಲ್ಲಿ ಬೃಹದಾಕಾರದ ನಾಗರಹಾವು ಪತ್ತೆ. ತಿಪಟೂರು ನಗರದ ಬಸವೇಶ್ವರ ನಗರದಲ್ಲಿ ಇಂದು ಮುಂಜಾನೆ ಬೃಹದಾಕಾರದ ನಾಗರಹಾವು ಪತ್ತೆ. ಬಸವೇಶ್ವರ ನಗರದ ನಿವಾಸಿಗಳು ಸುಮಾರು ದಿನಗಳಿಂದ ರಸ್ತೆಯಲ್ಲಿ ಎರಡು ಹಾವುಗಳು ಆಗಾಗ ಕಾಣಿಸಿಕೊಳ್ಳುತ್ತಿದ್ದವು. ಆದ್ದರಿಂದ ಬಸವೇಶ್ವರ ನಗರದ ವಾಸಿಗಳು ಸುಮಾರು ದಿನಗಳಿಂದ ಭಯದ ವಾತಾವರಣದಲ್ಲಿ ಜೀವಿಸುತ್ತಿದ್ದರು. ಏಕೆಂದರೆ ಚಿಕ್ಕ ಮಕ್ಕಳು ಮತ್ತು ವಯಸ್ಸಾದ ವಯೋವೃದ್ಧರು ಇರುವುದರಿಂದ ಆತಂಕದಲ್ಲಿ ಇದ್ದರು. ಇಂದು ಬೆಳಿಗ್ಗೆ ನಗರಸಭೆಯವರು ಸ್ವಚ್ಛತೆ ಮಾಡುವಾಗ ಕಣ್ಣಿಗೆ ಕಾಣಿಸಿಕೊಂಡಿದೆ. ತಕ್ಷಣ ತಿಪಟೂರು ಸಾವಿರಾರು ಹಾವುಗಳನ್ನ ಹಿಡಿದು ಅರಣ್ಯಕ್ಕೆ ಬಿಟ್ಟಿರುವಂತಹ ಕೃಷ್ಣ ಅವರಿಗೆ ಕರೆ ಮಾಡಿದಾಗ ತಕ್ಷಣ ಸ್ಥಳಕ್ಕೆ ಆಗಮಿಸಿ ಹಾವು ತಜ್ಞ ಕೃಷ್ಣ ಅವರು ಬೃಹದಾಕಾರದ ನಾಗರ ಹಾವನ್ನ ಹಿಡಿದು ಡಬ್ಬಗೆ ಹಾಕಿ ಅರಣ್ಯಕ್ಕೆ ಬಿಟ್ಟಿದ್ದಾರೆ. ನಂತರ ಸಾರ್ವಜನಿಕರು ಅರ್ಧ ನಿಟ್ಟುಸಿರು ಬಿಟ್ಟಿರುತ್ತಾರೆ. ಕಾರಣ ಇನ್ನೂ ಒಂದು ಹಾವು ಇದೆ. ಆದ್ದರಿಂದ ಇನ್ನೂ ಒಂದು ಹಾವನ್ನ ಹಾವುಗಳನ್ನ ಹಿಡಿಯುವ ಕೃಷ್ಣ ಅವರು ಹುಡುಕಾಡಿದ್ರೂ ಸಿಗ್ಲಿಲ್ಲ. ಸದ್ಯಕ್ಕೆ ಸ್ವಲ್ಪ ಮಟ್ಟಿಗಾದ್ರೂ ಬಸವೇಶ್ವರ ನಗರದ ಜನ ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟಿದ್ದಾರೆ.
ನಮ್ಮ ರೋಡಲ್ಲಿ ಮೂರು ದಿವಸದಿಂದನೂ ಹಾವು ತುಂಬಾನೇ ಕಾಟ ಕೊಡ್ತಿತ್ತು. ಯಾರು ಹಗಲು ರಾತ್ರಿ ಪಾಪ ನಿದ್ದೆ ಮಾಡ್ದಂಗೆ ಓಡಾಡ್ತಿದ್ರು. ತುಂಬಾ ಮಕ್ಕಳು ಮರಿ ಎಲ್ಲ ತುಂಬಾನೇ ಕಷ್ಟ ಪಡ್ತಿದ್ರು. ಹಿರಿಯರೆಲ್ಲ ಆಚೆ ಬರ್ದಂಗೆ ತುಂಬಾನೇ ತೊಂದರೆ ಮಾಡ್ತಾ ಇತ್ತು. ಇವತ್ತು ಕೃಷ್ಣ ಅವ್ರು ಬಂದು ಹಿಡ್ದಿದ್ದಾರೆ. ಇದು ರೋಡ್ಗೆಲ್ಲ ಇವತ್ತು ಹ್ಯಾಪಿ ನ್ಯೂಸು. ತುಂಬಾ ಖುಷಿ ಆಯ್ತು ಹಾವು ಹಿಡ್ದಿರೋದು. ಇನ್ನೂ ಒಂದು ಇದೆಯಂತೆ, ಬೇಗ ಹಿಡಿದ್ಬಿಟ್ರೆ ಎಲ್ಲರಿಗೂ ನೆಮ್ಮದಿ ಆಗುತ್ತೆ. Thank you so much.
Tiptur taluk. ಹಿಂಗೆ ಸಾಮಾಜಿಕ ಸೇವೆ ಮಾಡ್ತೀವಿ. ಇಲ್ಲಿ ಬಂದಿದ್ದರಲ್ಲಿ ಹಿಡಿತೀವಿ. ಊರ ತಡಬಡಿ ಬೆಟ್ಟ ಗುಡ್ಡ ಸೈಡ್ ಬಿಡ್ತೀವಿ. ಇಷ್ಟೇ ನಾವು ಹಿಡಿಯೋದು ಕಲ್ತು ಅಲ್ಲೇ ಒಂದು ಸಾವಿರ ಮೇಲೆ ಆಗಿದೆ ಹಿಡ್ದು.
ಹಾಂ ಹಾಂ ಇದೆಲ್ಲ ಏನು ಮಾಡ್ತೀರಾ ಇದೆಲ್ಲ ಹಿಡಿದು ಬಿಡು?
ಹಿಡಿತೀವಿ, ಬಿಡ್ತೀವಿ. ಗುಡ್ಡು ಸಾಲು ಕಟ್ಟೆ ಸಾಲು ಬಿಡ್ತೀವಿ.
ಹಾಂ.
ಈ ಕಾಡೆಲ್ಲೂ ಸಿಗಲ್ಲ ಬಿಡಕ್ಕೆ.
ಈ ಥರ ಯಾವುದೇ ರೀತಿ ನಿಮ್ಗೆ ಯಾವ ತೊಂದರೆ ಏನಾಗಿಲ್ಲ ಯಾವತ್ತೂ?
ತೊಂದರೆ ಆಗೈತೆ, ಅಂದರೆ ಅಟ್ಯಾಕ್ ಆಗಿದೆ ಒಟ್ಟು ಬೈಟ್ ಆಗಿಲ್ಲ.
ಹ್ಞೂ. ಸ್ನೇಕ್ ಬೈಟ್ ಆ ಥರ ಏನಾಗಿಲ್ಲ?
ಬೇರೆ ಥರದ ಕೆರೆ ಅವೆಲ್ಲ ಕಚ್ಚಿದೆ.
ಹ್ಞೂ.
ಈ ಥರದ ಹುಷಾರಾಗಿ ಹಿಡಿತೀವಿ.
ನಿಮ್ಮ ನಂಬರ್ ಹೇಳ್ತೀನಿ.
Triple eight double zero eight seven one six seven.
ಎಲ್ಲೇ ಫೋನ್ ಮಾಡಿದ್ರು ಬರ್ತೀರಿ?
ಎಲ್ಲಿದ್ರು ತಿಪಟೂರು ತಾಲೂಕು.
ಓಕೆ.